ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಬಾರಿ ದೀಪಾವಳಿ ಹಬ್ಬ ತುಂಬ ವಿಶೇಷವಾಗಿದೆ. ಐದು ದಿನ ಆಚರಿಸಲಾಗುವ ದೀಪಗಳ ಹಬ್ಬ ದೀಪಾವಳಿಗೆ ಸಕಲ ತಯಾರಿ ಈಗಾಗಲೇ ಶುರುವಾಗಿದ್ದು, ದೀಪಾವಳಿ ದಿನ ಈ ದೀಪ ಹಚ್ಚಿಟ್ರೆ ಹಣ ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ. ದೀಪಾವಳಿ ಅಂದರೆ ದೀಪಗಳಿಗೆ ಗೌರವ ಸಲ್ಲಿಸುವ ಹಬ್ಬ. ಈ ದಿನ ದೀಪಗಳಿಂದಲೇ ಮನೆಯನ್ನ ದೀಪಗಳ ಬೆಳಕಿನಿಂದ ಮನವನ್ನ ಅಲಂಕರಿಸಲಾಗುತ್ತದೆ. ದೀಪಾವಳಿ ಹಬ್ಬದ ದಿನದಂದು ಯಾವ ದೀಪ ಹಚ್ಚಿದ್ರೆ ಹಣದ ಸಮಸ್ಯೆ ದೂರಾಗುತ್ತದೆ. ಸಂಪತ್ತನ್ನು ಆಕರ್ಷಿಸಲು ಈ ದೀಪವನ್ನು ಹಚ್ಚಿಡಿ. ಸನಾತನ ಧರ್ಮದ ಅನುಯಾಯಿಗಳಿಗೆ ದೀಪಾವಳಿ ಹಬ್ಬವು ವಿಶೇಷವಾದ ಹಬ್ಬವಾಗಿದೆ. ದೀಪಗಳನ್ನು ಬೆಳಗಿಸುವ ವಿಷಯಕ್ಕೆ ಸಂಬಂಧಿಸಿದಂತೆ ದೀಪಗಳಿಲ್ಲದೆ ದೀಪಾವಳಿಯನ್ನು ಅಪೂರ್ಣವೆಂದು ಪರಿಗಣಿಸಲಾಗುತ್ತದೆ. ದೀಪಾವಳಿಯಂದು ಸಮೃದ್ಧಿಗಾಗಿ ವಿಶೇಷ ದೀಪವನ್ನು ಬೆಳಗಿಸಿದರೆ ಅದು ನಿಮ್ಮ ಮನೆಯಲ್ಲಿ ಸಂಪತ್ತಿನ ಮಳೆಯನ್ನು ತರುತ್ತದೆ. ಸಂಪತ್ತನ್ನು ಆಕರ್ಷಿಸಲು ದೀಪಾವಳಿಯಂದು ದೀಪಗಳನ್ನು ಬೆಳಗಿಸುವ ಸರಿಯಾದ ಮಾರ್ಗ ಮತ್ತು ನಿಯಮಗಳನ್ನು ನಾವು ತಿಳಿದುಕೊಳ್ಳುವುದು ತುಂಬಾನೇ ಮುಖ್ಯವಾಗಿರುತ್ತದೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವಿನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ಕಮೆಂಟ್ ಮಾಡಿ. ಸ್ನೇಹಿತರೆ, ಅಕ್ಟೋಬರ್ ಹತ್ತೊಂಬತ್ತರಂದು ದೀಪಾವಳಿಯ ಮೊದಲ ದಿನ ಅಂದರೆ ಧನ್ತೇರಸ್ ಆಚರಿಸಲಾಗುತ್ತದೆ. ಈ ದಿನ ಚಿನ್ನ, ಬೆಳ್ಳಿ, ಹೊಸ ವಸ್ತುಗಳನ್ನು ಖರೀದಿ ಮಾಡುವುದು ವಿಶೇಷ. ನಂತರ ಅಕ್ಟೋಬರ್ ಇಪ್ಪತ್ತು ನರಕ ಚತುರ್ದಶಿಯನ್ನು ಆಚರಿಸಲಾಗುತ್ತದೆ. ಅಕ್ಟೋಬರ್ ಇಪ್ಪತ್ತೊಂದು ಲಕ್ಷ್ಮೀ ಪೂಜೆ ಹಾಗೂ ಅಕ್ಟೋಬರ್ ಇಪ್ಪತ್ತೆರಡರಂದು ಗೋವರ್ಧನ ಪೂಜೆ ಮತ್ತು ಅಕ್ಟೋಬರ್ ಇಪ್ಪತ್ತ್ಮೂರರಂದು ಬಾಯಿ ದೂಜ್ ಆಚರಿಸಲಾಗುವುದು. ಈ ಐದು ದಿನಗಳ ಆಚರಣೆಯು ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯವನ್ನು ಸಂಕೇತಿಸುವುದು. ಅಜ್ಞಾನದ ಮೇಲೆ ಜ್ಞಾನದ ಜಯವನ್ನು ಸೂಚಿಸುವ ಈ ದೀಪಾವಳಿ ಹಬ್ಬದ ವಿಶೇಷ. ಈ ಶುಭ ದಿನದಂದು ಲಕ್ಷ್ಮೀದೇವಿಯ ಆಗಮನಕ್ಕಾಗಿ ದೀಪವನ್ನು ಬೆಳಗಿಸುವುದರಿಂದ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ವೃದ್ಧಿಯಾಗುತ್ತದೆ ಎನ್ನುವ ನಂಬಿಕೆ ಇದೆ. ಆದರೆ ಇದಕ್ಕಾಗಿ ಸರಿಯಾದ ರೀತಿಯ ದೀಪವನ್ನು ನಿಯಮಿತವಾಗಿ ಬೆಳಗಿಸುವುದು ತುಂಬಾನೇ ಮುಖ್ಯವಾಗಿರುತ್ತದೆ. ಆ ಕುರಿತು ಒಂದಿಷ್ಟು ಮಾಹಿತಿ ಹೀಗಿದೆ. ಮೊದಲನೆಯದಾಗಿ, ನಮ್ಮ ಧರ್ಮ ಮತ್ತು ಶಾಸ್ತ್ರದ ಪ್ರಕಾರ ದೀಪಾವಳಿ ಹಬ್ಬದ ದಿನದಂದು ಲಕ್ಷ್ಮೀ ದೇವಿಯ ಮುಂದೆ ವಿವಿಧ ದೀಪಗಳನ್ನು ಹಚ್ಚಿಡಲಾಗುತ್ತೆ. ಅವುಗಳಲ್ಲಿ ತುಪ್ಪದ ದೀಪವೂ ಒಂದು. ದೀಪಾವಳಿ ಹಬ್ಬದ ದಿನದಂದು ನೀವು ಲಕ್ಷ್ಮೀ ದೇವಿಯ ಮುಂದೆ ತುಪ್ಪದ ದೀಪವನ್ನು ಬೆಳಗಿಸಬೇಕು. ಈ ದೀಪವು ಶುದ್ಧ ತುಪ್ಪದಿಂದ ಹುರಿಯುತ್ತಿರಬೇಕು ಮತ್ತು ಇತರೆ ದೀಪಗಳಿಗಿಂತ ಹತ್ತು ದೀಪ ಈ ದೀಪ ದೊಡ್ಡದಾಗಿರಬೇಕು. ಹಾಗೂ ಈ ದೀಪದ ಸುತ್ತ ಒಂದಿಷ್ಟು ಚಿಕ್ಕ ದೀಪವನ್ನು ಹಚ್ಚಿಡಬೇಕು. ಈ ರೀತಿ ಮಾಡೋದ್ರಿಂದ ಲಕ್ಷ್ಮೀ ದೇವಿಯು ನಿಮ್ಮ ಮೇಲೆ ಶೀಘ್ರದಲ್ಲೇ ಸಂತುಷ್ಟಳಾಗುತ್ತಾಳೆ. ಎರಡನೆಯದಾಗಿ, ದೀಪಾವಳಿ ಹಬ್ಬದ ದಿನದಂದು ನೀವು ಯಾವ ದಿಕ್ಕಿನಲ್ಲಿ ದೀಪವನ್ನು ಹಚ್ಚಿಡದೇ ಇದ್ರೂ ದಕ್ಷಿಣದ ದಿಕ್ಕಿನಲ್ಲಿ ಕಡ್ಡಾಯವಾಗಿ ದೀಪವನ್ನು ಹಚ್ಚಿಡಬೇಕು. ಈ ದಿಕ್ಕಿನಲ್ಲಿ ನಾವು ದೀಪವನ್ನು ಹಚ್ಚಿಡುವುದರಿಂದ ನಮ್ಮ ಮನೆಗೆ ಯಾವುದೇ ರೀತಿಯಾದ ನಕಾರಾತ್ಮಕತೆಯು ಆಗಮಿಸುವುದಿಲ್ಲ. ಇದಲ್ಲದೆ ನಿಮ್ಮ ಮನೆಯಲ್ಲಿ ಸಂಪತ್ತನ್ನು ಹೆಚ್ಚಿಸುವುದಕ್ಕೂ ಇದು ಸಹಕಾರಿಯಾಗಿದೆ. ಮೂರನೆಯದಾಗಿ, ಹಣಕಾಸಿನ ಅಡಚಣೆಯಿಂದ ತೊಂದರೆಯಾಗಿದ್ರೆ ನೀವು ನೀವು ತುಪ್ಪದ ದೀಪವನ್ನು ಹಚ್ಚಿಡಬೇಕು. ಅಂದರೆ ದೀಪವನ್ನು ಬೆಳಗುವಾಗ ನೀವು ಹತ್ತಿ ಬತ್ತಿಯ ಬದಲು ಕಲವ ದಾರವನ್ನು ಬಳಸಿ ದೀಪವನ್ನು ಬೆಳಗಿಸಬೇಕು. ಇದು ನಿಮ್ಮ ಹಣದ ಸಮಸ್ಯೆಗಳನ್ನು ದೂರಾಗಿಸಿ ಅದೃಷ್ಟವನ್ನು ತರುತ್ತದೆ. ನಾಲ್ಕನೆಯದು, ನೀವು ಯಶಸ್ಸನ್ನು ಸಾಧಿಸುವಲ್ಲಿ ಸಮಸ್ಯೆಯನ್ನು ಎದುರಿಸುತ್ತಿದ್ರೆ ದೀಪಾವಳಿಯ ದಿನದಂದು ಮನೆಯ ಮುಖ್ಯ ಬಾಗಿಲಿನ ಎರಡು ಬದಿಗಳಲ್ಲಿ ತುಪ್ಪದ ದೀಪವನ್ನು ಹಚ್ಚಿಡಬೇಕು. ಇದನ್ನು ಮಾಡೋದ್ರಿಂದ ನಿಮ್ಮ ಸ್ಥಗಿತಗೊಂಡ ಎಲ್ಲ ಕಾರ್ಯಗಳು ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳುತ್ತದೆ. ಅಲ್ಲದೆ ಯಶಸ್ಸಿನ ಮಾರ್ಗಗಳು ಕೂಡ ನಿಮಗಾಗಿ ತೆರೆದಿರುತ್ತದೆ. ಐದನೆಯದಾಗಿ, ದೀಪಾವಳಿ ಹಬ್ಬದ ದಿನದಂದು ನೀವು ಒಂದು ದೀಪದಿಂದ ಇನ್ನೊಂದು ದೀಪವನ್ನು ಎಂದಿಗೂ ಹಚ್ಚಿಡಬೇಡಿ. ಬದಲಾಗಿ ಈ ದಿನ ನೀವು ದೀಪವನ್ನು ಹಚ್ಚಿಡುವುದಕ್ಕಾಗಿ ಮೇಣದ ಬತ್ತಿಯನ್ನ, ಬೆಂಕಿ ಕಡ್ಡಿಯನ್ನ, ಇತರೆ ಬೆಂಕಿಯ ವಿಧಾನವನ್ನ ಬಳಸಬಹುದು. ದೀಪಾವಳಿ ಹಬ್ಬದ ದಿನ ಒಂದು ದೀಪದಿಂದ ಇನ್ನೊಂದು ದೀಪವನ್ನ ಹಚ್ಚಿದ್ರೆ ಹಣದ ಸಮಸ್ಯೆಗಳು ನಿಮ್ಮನ್ನ ಕಾಡತೊಡಗುತ್ತವೆ. ದೀಪಾವಳಿ ಹಬ್ಬದ ದಿನದಂದು ನೀವು ಮನೆಯಲ್ಲಿ ಈ ದೀಪಗಳನ್ನು ಹಚ್ಚಿಡುವ ಮೂಲಕ ಸಂಪತ್ತು ನಿಮ್ಮ ಮನೆಯತ್ತ ಆಕರ್ಷಿತವಾಗುತ್ತದೆ ಹಾಗೂ ಹಣದ ಸಮಸ್ಯೆಗಳು ನಿಮ್ಮಿಂದ ದೂರವಾಗುತ್ತದೆ. ಹಾಗಾಗಿ ದೀಪಾವಳಿ ಹಬ್ಬದ ದಿನದಂದು ಈ ಮೇಲಿನಂತೆ ದೀಪವನ್ನು ಬೆಳಗಿ. ಇನ್ನು ದೀಪಾವಳಿಯ ಇತಿಹಾಸ. ದೀಪಾವಳಿಯು ಸಂಭ್ರಮ ಸಡಗರದ ಬೆಳಕಿನ ಹಬ್ಬ. ಇದು ಪ್ರಾಚೀನ ಇತಿಹಾಸವನ್ನ ಹೊಂದಿರುವ ಹಬ್ಬಗಳಲ್ಲಿ ಪ್ರಮುಖವಾದುದಾಗಿದೆ. ರಾಮಾಯಣದೊಂದಿಗೆ ಸಂಬಂಧ. ದೀಪಾವಳಿಯು ರಾಮಾಯಣ ಕಾಲದಿಂದ ಆರಂಭವಾಯಿತೆಂದು ಹೇಳಲಾಗುತ್ತದೆ. ರಾಮ, ಲಕ್ಷ್ಮಣ ಮತ್ತು ಸೀತೆಯು ಹದಿನಾಲ್ಕು ವರ್ಷಗಳ ವನವಾಸವನ್ನ ಕಳೆದು ನಾಡಿಗೆ ಹಿಂದಿರುಗಿದಾಗ ಜನರು ಸಂತೋಷದಿಂದ ತಮ್ಮ ಮನೆಗಳಲ್ಲಿ ದೀಪವನ್ನ ಬೆಳಗುವ ಮೂಲಕ ಅವರನ್ನ ನಾಡಿಗೆ ಬರಮಾಡಿಕೊಂಡರು ಎಂದು ಹೇಳಲಾಗುತ್ತದೆ. ಅಂದಿನಿಂದ ದೀಪಾವಳಿಯನ್ನ ಆಚರಿಸಲಾಗುತ್ತಿದೆ. ಕೃಷ್ಣನೊಂದಿಗೆ ಸಂಬಂಧ. ದಕ್ಷಿಣ ಭಾರತದಲ್ಲಿ ದೀಪಾವಳಿಯು ನರಕಾಸುರ ಮೇಲೆ ಶ್ರೀಕೃಷ್ಣನ ವಿಜಯವನ್ನು ಸೂಚಿಸುತ್ತದೆ. ಅವನ ಸೋಲು ಕೆಟ್ಟದ್ದರ ಮೇಲೆ ಒಳ್ಳೆಯದ ವಿಜಯವನ್ನು ಪ್ರತಿನಿಧಿಸುತ್ತದೆ ಮತ್ತು ನಕಾರಾತ್ಮಕತೆಯನ್ನು ಜಯಿಸಿದ ನಂತರ ಹೊಸ ಆರಂಭವನ್ನು ಸೂಚಿಸುತ್ತದೆ. ಈ ಕಾರಣಕ್ಕಾಗಿ ಈ ದಿನದಂದು ದೀಪವನ್ನು ಬೆಳಗುವ ಸಂಪ್ರದಾಯ ಆರಂಭವಾಯಿತು. ಲಕ್ಷ್ಮೀದೇವಿಯೊಂದಿಗೆ ಸಂಬಂಧ. ಭಾರತದಾದ್ಯಂತ ದೀಪಾವಳಿಯು ವಿಷ್ಣುವಿನ ದೈವಿಕ ಪತ್ನಿ ಮತ್ತು ಸಮೃದ್ಧಿ, ಅದೃಷ್ಟ ಮತ್ತು ಧನ ಧಾನ್ಯದ ಸಾಕಾರಳಾದ ಲಕ್ಷ್ಮೀದೇವಿಗೆ ಸಂಬಂಧಿಸಿದೆ. ದೀಪಗಳನ್ನು ಬೆಳಗೋದ್ರಿಂದ ಲಕ್ಷ್ಮೀದೇವಿಯು ಮನೆಯನ್ನ ಪ್ರವೇಶಿಸುತ್ತಾಳೆ. ಧನಾತ್ಮಕತೆ ಮತ್ತು ಸಮೃದ್ಧಿಯು ಮನೆಯನ್ನ ಸೇರಿಕೊಳ್ಳುತ್ತದೆ ಎನ್ನುವ ನಂಬಿಕೆ ಇದೆ. ದೀಪಾವಳಿ ಮಹಾತ್ಮ. ಪ್ರಪಂಚದಾದ್ಯಂತ ಜನರು ಬೆಳಕಿನ ಹಬ್ಬವಾದ ದೀಪಾವಳಿಯನ್ನು ಬಹಳ ಸಂಭ್ರಮ ಸಡಗರದಿಂದ ಆಚರಿಸುತ್ತಾರೆ. ಪ್ರತಿ ಮನೆಯಲ್ಲೂ ಜನರು ಬೆಲೆಬಾಳುವ ವಸ್ತುಗಳ ಜೊತೆಗೆ ಗಣೇಶ ಮತ್ತು ಲಕ್ಷ್ಮೀ ದೇವಿಯನ್ನ ಪೂಜಿಸುತ್ತಾರೆ. ಪೂಜೆ ಮುಗಿದ ನಂತರ ಭಕ್ತರು ತಮ್ಮ ನೆರೆಹೊರೆಯವರು ಮತ್ತು ಸ್ನೇಹಿತರಿಗೆ ಸಿಹಿ ತಿಂಡಿ ಮತ್ತು ಉಡುಗೊರೆಗಳನ್ನು ವಿತರಿಸುತ್ತಾರೆ. ಈ ಸಂದರ್ಭವನ್ನು ಆಚರಿಸಲು ಮಕ್ಕಳು ಮತ್ತು ಹಿರಿಯರು ಇಬ್ಬರೂ ಪಟಾಕಿಗಳನ್ನು ಸಿಡಿಸುತ್ತಾರೆ ಮತ್ತು ದೀಪಗಳನ್ನು ಬೆಳಗಿಸುತ್ತಾರೆ. ದೀಪಾವಳಿ ಲಕ್ಷ್ಮೀ ಪೂಜೆ ವಿಧಾನ. ದೀಪಾವಳಿ ಪೂಜೆಗೂ ಮುನ್ನ ಮನೆಯನ್ನ ಗಂಗಾ ಜಲದಿಂದ ಶುದ್ಧ ಮಾಡಿ ಮಠದ ಪೀಠ ಅಥವಾ ಮಣೆಯ ಮೇಲೆ ಕೆಂಪು ಹತ್ತಿ ಬಟ್ಟೆಯನ್ನು ಹರಡಿ ಮತ್ತು ಮಧ್ಯದಲ್ಲಿ ಒಂದು ಹಿಡಿ ಧಾನ್ಯಗಳನ್ನು ಇರಿಸಿ. ಧಾನ್ಯದ ಮಧ್ಯದಲ್ಲಿ ನೀರು ತುಂಬಿದ ಕಲಶವನ್ನು ಇರಿಸಿ. ಬಳಿಕ ಗಣಪತಿ ಮತ್ತು ಲಕ್ಷ್ಮೀದೇವಿಯ ವಿಗ್ರಹ ಅಥವಾ ಫೋಟೋವನ್ನು ಪ್ರತಿಷ್ಠಾಪಿಸಿ ಲಕ್ಷ್ಮೀದೇವಿಗೆ ಮತ್ತು ಗಣೇಶನಿಗೆ ತಿಲಕವನ್ನು ಹಚ್ಚಿ ಮತ್ತು ದೀಪವನ್ನು ಬೆಳಗಿಸಿ. ಈಗ ಗಣೇಶ ಮತ್ತು ಲಕ್ಷ್ಮಿಗೆ ಹೂಗಳನ್ನು ಅರ್ಪಿಸಿ ಲಕ್ಷ್ಮೀ ಮಂತ್ರಗಳನ್ನು ಪಠಿಸಿ. ಪೂಜೆಯ ಕೊನೆಯಲ್ಲಿ ಆರತಿ ಮಾಡುವುದನ್ನು ಮರೆಯದಿರಿ. ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಪೂಜಾ ವಿಧಿವಿಧಾನಗಳಿಗೆ ಅನುಗುಣವಾಗಿಯೂ ನಿಮ್ಮದೇ ರೀತಿಯಲ್ಲಿ ಪೂಜೆ ಮಾಡಬಹುದು. ದೀಪಾವಳಿ ಕೇವಲ ಬೆಳಕಿನ ಹಬ್ಬ ಮಾತ್ರವಲ್ಲ, ಅದೊಂದು ಸಂಪತ್ತು, ಸಮೃದ್ಧಿ ಹಾಗೂ ಸಂತೋಷವನ್ನ ಹರಡುವ ಹಬ್ಬವಾಗಿದೆ. ಈ ವರ್ಷ ದೀಪಾವಳಿ ಹಬ್ಬವನ್ನ ಪಟಾಕಿಗಳನ್ನು ಹಚ್ಚುವ ಬದಲಾಗಿ ಮಣ್ಣಿನ ದೀಪಗಳನ್ನು ಬೆಳಗುವ ಮೂಲಕ ಆಚರಿಸೋಣ, ಸಂಭ್ರಮಿಸೋಣ. ದೀಪಾವಳಿ ಪೂಜೆಗೆ ಏನು ಮಾಡಬಾರದು? ಜೂಜಾಟವನ್ನು ತಪ್ಪಿಸಬೇಕು. ಯಾವುದೇ ಕೆಟ್ಟ ರೀತಿಯ ಆಟ, ವ್ಯಸನವನ್ನು ಸಾಧ್ಯವಾದಷ್ಟು ತಪ್ಪಿಸಿ. ದೀಪಾವಳಿ ಹಬ್ಬದ ದಿನದಂದು ಮದ್ಯ ಸೇವನೆ ಮತ್ತು ಮಾಂಸಾಹಾರ ಆಹಾರವನ್ನು ಸೇವಿಸುವುದನ್ನು ತಪ್ಪಿಸಿ. ರಾತ್ರಿಯಿಡೀ ದೀಪ ಉರಿಯುತ್ತಿರಲಿ, ಪೂಜಾ ಗೃಹವನ್ನು ಖಾಲಿ ಬಿಡಬೇಡಿ. ಕುಳಿತುಕೊಳ್ಳುವ ಸ್ಥಿತಿಯಲ್ಲಿಲ್ಲದ ಗಣೇಶನ ವಿಗ್ರಹವನ್ನು ಪೂಜಾ ಪ್ರದೇಶದಲ್ಲಿಡಬೇಡಿ. ಭಗವಾನ್ ವಿಷ್ಣುವಿಲ್ಲದೆ ಲಕ್ಷ್ಮೀ ದೇವಿಯನ್ನ ಏಕಾಂಗಿಯಾಗಿ ಇಡಬೇಡಿ, ಅದು ಅದೃಷ್ಟವನ್ನ ನೀಡುವುದಿಲ್ಲ. ಮನೆಯೊಳಗೆ ಪಟಾಕಿ ಅಥವಾ ಹೂವುಗಳನ್ನು ಬಳಸಬೇಡಿ. ಅಲ್ಲದೆ ಲೋಹ ಅಥವಾ ಗಾಜಿನ ಪಾತ್ರೆಗಳಲ್ಲಿ ಪಟಾಕಿಗಳನ್ನು ಹಚ್ಚಬೇಡಿ. ದೀಪಾವಳಿಯ ಮನೆಯ ಅಲಂಕಾರದಲ್ಲಿ ಕಿಂಚಿತ್ತೂ ದೋಷ ಬಾರದಂತೆ ನೋಡಿಕೊಳ್ಳಿ. ಎಲ್ಲ ಕಳೆ ಕೊಳೆ ನಿವಾರಣೆಯಾಗಲಿ. ಇದರಿಂದ ಲಕ್ಷ್ಮೀ ದೇವಿಯನ್ನ ಒಲಿಸಿಕೊಳ್ಳುವುದು ಸುಲಭ. ಜೊತೆಗೆ ದೀಪಾವಳಿ ಸಮಯದಲ್ಲಿ ಮನೆಯನ್ನ ಹೂವು, ತಳಿರು ತೋರಣಗಳಿಂದ ಸಿಂಗರಿಸಿ ಮನೆ ಮುಂದೆ ರಂಗೋಲಿ ಹಾಕೋದನ್ನ ಮರಿಬೇಡಿ. ಈ ವಿಶೇಷವಾದ ಮಾಹಿತಿ ನಿಮಗೆ ಇಷ್ಟವಾದರೆ ತಪ್ಪದೆ ಜೈ ಮಹಾಲಕ್ಷ್ಮೀ ದೇವಿ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದಗಳು.